ರವೀಂದ್ರ ಶೆಟ್ಟರವರು ಅವರು ಈ ಮನೆಯಲ್ಲಿ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಗೋದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಭಾಳಷ್ಟು ಸಂತೋಷವಾಗ್ತಾ ಇದೆ. ನನಗೂ ಅವ್ರಿಗೂ ಭಾಳ ದೀರ್ಘವಾದಂಥ ಒಂದು ಸಂಬಂಧ. ಅದು ಬೇರೆ ಬೇರೆ ರೀತಿಯಿಂದ ಈಗಂತೂ ಅವರ ಒಬ್ಬ ಸುಪುತ್ರ ಮತ್ತು ಎರಡು ಮಕ್ಕಳು ಹುಡುಗಿಯರು ಮೂರು ಜನ ಕೂಡ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಲಿತು ಭಾಳ ಅದ್ಭುತವಾದಂಥ ಸಾಧನೆಯನ್ನು ಮಾಡಿ ಅವರಿಗೂ ನಮ್ಮ ಸಂಸ್ಥೆಗೂ ವಿಶೇಷವಾದಂಥ ಗೌರವವನ್ನು ತಂದುಕೊಟ್ಟಿದ್ದಾರೆ. ಇವತ್ತು ಅವರಿಂಥ ಗೋದಾನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಈ ದೇಶೀಯರು, ನಾವು ಸ್ವದೇಶಿ ಚಿಂತನೆಯವರು. ನಮಗೆ ನಮ್ಮದೇ ಆದಂಥ ಒಂದು ಸಿದ್ಧಾಂತಗಳು ಇದೆ. ನಮ್ಮನ್ನು ಎಲ್ಲರೂ ಸ್ವಲ್ಪ ರೈಟಿಸ್ಟ್ ಅಂತ ಕರೀಬೋದು. ಇವತ್ತು ವಿಜಯಲಕ್ಷ್ಮಿ ಅವರಿಗೆ ಸ್ವಲ್ಪ ಇದೇನಪ್ಪ ರೈಟಿಸ್ಟು ಅಂತ ಹೇಳ್ತಾರೆ, ಹಾಗೆ ನಮ್ಮನ್ನು ಸ್ವಲ್ಪ ಆ ರೀತಿ ಹೇಳ್ಬೋದು. ನಾವು ಸ್ವಲ್ಪ ಸ್ವದೇಶಿ ಚಿಂತನೆಯನ್ನು ಮಾಡ್ತಾ ಇರುವವರು. ಹೀಗಾಗುವಾಗ ಹಲವು ವಿಚಾರವು ನಮಗೆ ಭಾಳ ಹತ್ತಿರವಾಗಿ ಸಂಬಂಧ ಬರ್ತಾ ಇದೆ. ಇವತ್ತು ಈ ಗೋದಾನ ಕಾರ್ಯಕ್ರಮವೂ ಕೂಡ, ಇದು ಕೂಡ ನಮ್ಮ ಸಮಾಜದಲ್ಲಿ ವಿವಿಧ ಬಗೆಯ ದಾನಗಳು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಇಂಥ ಸಂದರ್ಭದಲ್ಲಿ ವಿದ್ಯಾದಾನ ಇರ್ಬೋದು, ಅನ್ನದಾನ ಇರ್ಬೋದು, ವಸ್ತ್ರದಾನ ಇರ್ಬೋದು, ಅಭಯದಾನ ಇರ್ಬೋದು, ಭೂದಾನ ಇರ್ಬೋದು, ಕನ್ಯಾದಾನ ಇರ್ಬೋದು, ಗೋದಾನಗಳು, ಇಂಥ ಹಲವು ದಾನ ಪರಂಪರೆಯನ್ನು ನಮ್ಮ ಸುತ್ತ ನಾವು ಗಮನಿಸ್ತಾ ಇದ್ದವರು. ಭಾರತೀಯ ಮನಸ್ಸು ಮತ್ತು ವ್ಯವಸ್ಥೆ ನಾನು ಎನ್ನುವ ಬದಲಿಗೆ ನಾವು ಎನ್ನುವ ಸುತ್ತು ಹಣದಿರುವುದು ನಾವು ಕಾಣ್ಬೋದು. ನಾವೆಂದೂ ನಾನು ಎಂಬುದನ್ನು ಉಲ್ಲೇಖ ಮಾಡೋದಿಲ್ಲ, ನಾವೆಲ್ಲರೂ ನಾವು ಅಂತ ಒಂದು ಉಲ್ಲೇಖ ಮಾಡಿಕೊಂಡಿರುವಂಥ ನಮ್ಮ ಮನೋಧರ್ಮ. ಗೋವು ಮಾನವ ಸಮುದಾಯ ಕೃಷಿಗೆ ಮತ್ತು ಭದ್ರವಾದ ಆಹಾರ ವ್ಯವಸ್ಥೆಗೆ ಇಂದಿನ ಒಂದು ಪ್ರೇರಕ ಶಕ್ತಿಯಾಗಿರುವುದನ್ನು ನಾವೆಲ್ಲರೂ ನಂಬಿಕೊಂಡು ಬಂದವರು. ಗೋವುಗಳ ಸಂಖ್ಯೆ, ಆರೋಗ್ಯ ಮತ್ತು ವೈವಿಧ್ಯದ ಆಧಾರದಲ್ಲಿ ಸಮಾಜದ ವ್ಯವಸ್ಥೆ ತೀರ್ಮಾನವಾಗ್ತಿದ್ದಂಥ ನಮ್ಮ ದೇಶದ ಒಂದು ಕಾಲ ಇತ್ತು. ರಾಜ್ಯ ರಾಜರುಗಳು ಸಂಪತ್ತು ಮತ್ತು ಉನ್ನತಿಯನ್ನು ಗೋವುಗಳ ಸಂಖ್ಯೆಯಿಂದ ಅಳೆಯುವಂಥ ವ್ಯವಸ್ಥೆ ನಮ್ಮಲ್ಲಿ ಇದ್ದದ್ದನ್ನು ಭಾಳಷ್ಟು ಉಲ್ಲೇಖವನ್ನು ನಾವು ಪುರಾಣದಲ್ಲಿ ಕೇಳಿದ್ದೇವೆ. ನಮ್ಮ ದೇಶ ಗೋವುಗಳ ವೈವಿಧ್ಯಗೆ ಬಹಳ ಪ್ರಖ್ಯಾತವನ್ನು ಪಡೆದಂಥದ್ದು. ಜಗತ್ತಿನ ಬಹಳ ಬೇರೆ ಬೇರೆ ಗೋವುಗಳ ವೈವಿಧ್ಯತೆಯಲ್ಲಿ ನಮ್ಮ ಭಾರತ ಅತಿ ಶ್ರೇಷ್ಠವಾದಂಥ ಗೋವುಗಳ ಒಂದು ವೈವಿಧ್ಯತೆ ಇದ್ದಂಥ ಒಂದು ದೇಶ. ಗೋವಿನ ಸಂತತಿಯ ವೃದ್ಧಿ ಮನುಷ್ಯ ಸಂಸ್ಕೃತಿ ವಿಕಾಸದ ಜೊತೆ ತುಳುಕು ಹಾಕಿಕೊಂಡಿದೆ ಎಂಬುದನ್ನು ನಾವು ತಿಳ್ಕೋಬೇಕಾಗ್ತದೆ. ಗೋದಾನ ಕೇವಲ ಪಶುವನ್ನು ಇನ್ನೊಬ್ಬರಿಗೆ ನೀಡುವ ಕ್ರಿಯೆಯಲ್ಲ, ಬದಲಾಗಿ ಪರಸ್ಪರ ಸಹಕಾರ, ಭದ್ರತೆಯ, ವಿಶ್ವಾಸದ, ಪ್ರಗತಿಯ ಕುರಿತಾದ ಬದ್ಧತೆಯ ಒಂದು ಸಂಕೇತ ಎಂಬುದು ಇದರ ಒಳಗಿರುವ ಅರ್ಥ.
ದಾನ ಮಾಡುವವರು ಮತ್ತು ದಾನ ಸ್ವೀಕರಿಸುವವರು ಇಬ್ಬರು ಪ್ರಗತಿಗೆ, ಪ್ರೀತಿ ವಿಶ್ವಾಸಕ್ಕೆ ಕೊಂಡಿಯಾಗಿರುವುದನ್ನು ಈ ದಾನದ ಮುಖಾಂತರ ನಾವು ತಿಳ್ಕೋಬಹುದು. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬೆಳಿಗ್ಗೆ ಬಂದಾಗ ಇಲ್ಲಿ ಒಂದು ಸಂಕೀರ್ತನ ಆಗ್ತಾ ಇದ್ದದ್ದು, ಭಜನಾ ಕಮ್ಮಟ ಆಗ್ತಾ ಇದ್ದದ್ದು, ಅದನ್ನು ನೋಡುವುದೇ ಒಂದು ಸಂತೋಷ. ಇವತ್ತಿನ ದಿನದಲ್ಲಿ ಈ ಗೋವುಗಳ ಪಾದಸ್ಪರ್ಶದಿಂದ ಇಂಥ ಸಂಕೀರ್ತನೆಗೆ ಭಾಗವಹಿಸಿದಂಥ ಎಲ್ಲರ ಒಂದು ಇದು ಈ ಒಂದು ಆವರಣಕ್ಕೆ ವಿಶೇಷವಾದಂಥ ಶಕ್ತಿಯನ್ನು ತಂದುಕೊಡ್ತದೆ ಎಂದು ನಾನು ತಿಳ್ಕೊಂಡವ. ಇವತ್ತು ಇದರ ಜೊತೆ ಮೂರು ಜನ ಒಂದು ಹೆಣ್ಮಕ್ಳಿಗೆ ಇವತ್ತು ಒಂದು ಗೌರವವನ್ನು ಸೂಚಿಸು ಕೂಡ ಬಹಳಷ್ಟು ಸಂತೋಷ. ಇವತ್ತು ನಮ್ಮ ಇಡೀ ಒಂದು ವಿಜಯಲಕ್ಷ್ಮಿ ಶಿಬರೂರವರು ಆಗಿರ್ಬೋದು, ಆಮೇಲೆ ಡಾಕ್ಟರ್ ಮೇಘನಾ ಶೆಟ್ಟಿ ನಿತ್ಯವರಿರ್ಬೋದು, ಶ್ರೀಮತಿ ದೀಕ್ಷಾ ಎನ್ ಅಮೃತೇಶ್ವರವರು, ಈ ಮೂವರು ಕೂಡ ಅದ್ಭುತವಾದಂಥ ಒಂದು ಸಾಧನೆಯನ್ನು ನಮ್ಮ ನಾಡಿನಲ್ಲಿ ಮಾಡಿದವರು. ಒಬ್ಬೊಬ್ಬರು ಒಂದೊಂದು ಕ್ರಿಯೆಯಲ್ಲಿ. ವಿಜಯಲಕ್ಷ್ಮಿಯವರು ಇವತ್ತು ಮಾಧ್ಯಮದ ಮುಖಾಂತರ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿಕೊಂಡು ನಮ್ಮ ಜಿಲ್ಲೆಗೆ ವಿಶೇಷವಾದಂಥ ಗೌರವವನ್ನು ತಂದುಕೊಟ್ಟವರು. ಅದರ ಜೊತೆಯಲ್ಲಿ ಮೇಘನಾ ಶೆಟ್ಟಿಯವರು ಕೂಡ ಇವತ್ತು ಒಂದು ಕಿರಿಯ ಪ್ರಾಯದಲ್ಲಿ ಇವತ್ತು ಒಂದು ಇಡೀ ವೈದ್ಯ ಲೋಕದಲ್ಲಿ ಭಾಳ ಅದ್ಭುತವಾದಂಥ ಸಾಧನೆಯನ್ನು ಮಾಡಿ ಅವರ ಇತ್ತೀಚೆಗಿನ ಅವರ ಸಾಧನೆಯನ್ನು ನಾನು ಅವಲೋಕಿಸಿದ್ದೆ. ಬಹಳ ದೊಡ್ಡ ಸಾಧನೆ. ಇಂಥ ಸಾಧನೆಯನ್ನು ಮಾಡಿ ಇಡೀ ವಿಶ್ವದಲ್ಲಿ ಗುರುತಿಸಿಕೊಂಡದ್ದು ಕೂಡ ಬಹಳ ದೊಡ್ಡ ಸಂಗತಿ. ಅದರೊಟ್ಟಿಗೆ ದೀಕ್ಷಾ ಎನ್ ಅಮೃತೇಶ್ವರವರು ಬಹಳಷ್ಟು ಬೇರೆ ಬೇರೆ ರೀತಿಯ ಕಾನೂನಿನ ಹೋರಾಟ ಮಾಡಿ ಈ ಒಂದು ಸಣ್ಣ ಪ್ರಾಯದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದು ಬಹಳ ದೊಡ್ಡ. ಇವರಿಗೆ ಕೂಡ ಆ ದೇವರ ಅನುಗ್ರಹ ಇರಲಿ. ಅವರ ಸಾಧನೆಯನ್ನು ನಾವೆಲ್ಲ ಗಮನಿಸಬೇಕಾದ್ದು ನಮ್ಮ ಕರ್ತವ್ಯ. ಇದರ ಜೊತೆಯಲ್ಲಿ ಗೋವಿನ ದೇಹದಲ್ಲಿ 33 ಕೋಟಿ ಒಂದು ದೇವತೆಗಳು ನೆಲೆಯಾಗಿದ್ದಾರೆ ಎಂಬ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ಗೋವನ್ನು ಪವಿತ್ರ ಎಂದು ನಾವೆಲ್ಲರೂ ನಂಬಿದ್ದೇವೆ. ನಮ್ಮದೇ ಪಕ್ಕದ ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ದೇವರಿಗೂ ಸ್ವರ್ಗಲೋಕದಲ್ಲಿರುವ ಒಂದು ಕಾಮಧೇನುವಿಗೂ ಕಾಮಧೇನುವಿನ ಮಗಳು ನಂದಿನಿಗೂ ಸಂಬಂಧಿದೆ ಎಂಬ ಉಲ್ಲೇಖವನ್ನು ನಾವು ದಕ್ಷಿಣ ಜಿಲ್ಲೆಯಲ್ಲಿ ಕಟೀಲಿನ ಮುಖಾಂತರ ತಿಳಿದಿದೆ. ಹಾಗೆ ಪುರಾಣದಲ್ಲಿ ಬರುವ ಕಾರ್ತವೀರ್ಯ ಅರ್ಜುನ ಎಂಬ ದುಷ್ಟ ಕ್ಷತ್ರಿಯನ ನಾಶಕ್ಕೂ ಇದೇ ಗೋವು ಕಾರಣವಾಯಿತು ಎಂಬ ಒಂದು ನಂಬಿಕೆಯೂ ಕೂಡ ಅಂತ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧಿಯವರು ಗೋವನ್ನು ಅತಿ ಪವಿತ್ರ ಪೂಜನೀಯ ಎಂದು ಭಾವಿಸಿದ್ದರು. ಗೋವು ನಮ್ಮ ರಾಷ್ಟ್ರದ ಸಂಪತ್ತು ಹೌದು. ಇದಕ್ಕೆ ಆಧ್ಯಾತ್ಮಿಕ ಮತ್ತು ವ್ಯಾವಹಾರಿಕ ಎಂಬ ಎರಡೂ ನೆಲೆಗಟ್ಟಿದೆ. ಇಂಥ ಗೋವುಗಳನ್ನು ದಾನ ಮಾಡುವುದು ಅತ್ಯಂತ ಶ್ರೇಷ್ಠ ದಾನದಲ್ಲಿ ಒಂದಾಗಿದೆ. ಇವತ್ತು ನಮ್ಮ ರವೀಂದ್ರ ಶೆಟ್ಟರವರು ಒಬ್ಬ ಚಿಂತಕ, ಬಹಳ ದೊಡ್ಡ ಹೋರಾಟಗಾರ, ಬಹಳಷ್ಟು ಕಾರ್ಯಕ್ರಮಗಳನ್ನೆಲ್ಲ ಮಾಡುವವರು ಇವರು. ಈ ಗೋದಾನದ ಕಾರ್ಯಕ್ರಮ ಬಹಳ ಒಂದು ಜನಮೆಚ್ಚುವ ಕಾರ್ಯಕ್ರಮ ಅಂತ ಹೇಳಿಕೊಂಡು ನನಗೆ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾನು ಜೋಡಣೆ ಮಾಡಿದ್ದೆ. ನನಗೆ kundapura ಕ್ಕೆ ಅತಿ ಶೀಘ್ರದಲ್ಲಿ ನಾನು ಅಲ್ಲಿ ಮುಟ್ಟಲೇಬೇಕಾಗಿದೆ. ಈಗಾಗಲೇ ನಾನು ಸ್ವಲ್ಪ ತಡವಾಗಿದೆ. ಆಮೇಲೆ ಸಂಜೆಯೂ ಕೂಡ ಕಾರ್ಯಕ್ರಮಗಳು ಒಂದಕ್ಕೊಂದು ಒಂದಕ್ಕೊಂದು ಜೋಡಣೆ ಆದದ್ದರಿಂದ ನನಗೊಂದಿರುವ ಸಮಸ್ಯೆ, ದೊಡ್ಡ ಸಮಸ್ಯೆ ಏನು ಕೇಳಿದರೆ, ನಾನು ಎಲ್ಲೋ ಕಾರ್ಯಕ್ರಮ ಬರುವಾಗ ಕಾರ್ಯಕ್ರಮ ಮಾಡುವವರು ಸರಿಯಾದ ಸಮಯಕ್ಕೇ ಅದನ್ನು ಮಾಡ್ತಾರೆ. ಯಾಕಂದರೆ ನಾನು ಸರಿಯಾದ ಸಮಯಕ್ಕೆ ಹೋಗ್ತೇನೆ ಅಂತೇಳಿ. ನಾನೇ ತಡವಾಗಿ ಹೋದರೆ ಆ ಕಾರ್ಯಕ್ರಮ ಭಾಳಷ್ಟು ಅರ್ಥ ತಪ್ತದೆ ಎಂಬ ಒಂದು ಮಾತನ್ನು ಹೇಳಿಕೊಂಡು, ದಯಮಾಡಿ ನಾವು ಇನ್ನು ಸನ್ಮಾನಗೊಳ್ಳುವವರಾಗಲಿ, ವೇದಿಕೆಯಲ್ಲಿದ್ದವರಾಗಲಿ, ನೀವಾಗಲಿ ಯಾರು ತಪ್ಪು ತಿಳ್ಕೊಳ್ಳದೆ ನನಗೆ ಒಂದು ಮೊದಲು ಹೋಗಲಿಕ್ಕೆ ಒಂದು ಅವಕಾಶವನ್ನು ನೀವೆಲ್ಲ ಕೊಡಬೇಕು ಅಂತ ಕೇಳಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.